ಮಂಡ್ಯ ನಗರದ ಶ್ರೀ ಲಕ್ಷ್ಮೀ ಜನಾರ್ದನ ದೇಗುಲ ಆವರಣದ ಐತಿಹಾಸಿಕ ಸ್ಥಳವಾದ ಗಜೇಂದ್ರ ಮೋಕ್ಷ ಕೊಳವನ್ನು ಸ್ಥಳೀಯ ವಿವಿಧ ಸಂಘ ಸಂಸ್ಥೆಗಳು ಸ್ವಚ್ಛಗೊಳಿಸುವ ಮೂಲಕ ಹೊಸ ಮೆರಗನ್ನು ನೀಡಿವೆ. ಧಾರ್ಮಿಕ ದತ್ತಿ ಇಲಾಖೆಯಡಿ ನಿರ್ವಹಣೆ ಮಾಡುತ್ತಿರುವ ನಗರದ ಪುರಾತನ ದೇವಾಲಯ ಇದಾಗಿದ್ದು, ಇದು ಮಕ್ಕಳ ಜನಾರ್ದನ ದೇವಾಲಯ ಎಂದೇ ಪ್ರಸಿದ್ಧಿಯಾಗಿದೆ. ಇಲ್ಲಿನ ಗಜೇಂದ್ರ ಮೋಕ್ಷ ಕೊಳವು ಕೆಲ ವರ್ಷಗಳಿಂದ ಶಿಥಿಲಗೊಂಡಿತ್ತು. ಸ್ಥಳೀಯ ಎಸ್ಎಸ್ಕೆ ವಿಶ್ವಕರ್ಮ ಸೇವಾ ಟ್ರಸ್ಟ್ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಗಂಗಾಪೂಜೆ, ಗೋಪೂಜೆ, ವೇದ ಪಾರಾಯಣ ಹಾಗೂ ದೀಪೋತ್ಸವ ಕಾರ್ಯಕ್ರಮ ನೆರವೇರಿಸಲಾಯಿತು.
ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಸ್ವಚ್ಛತಾ ಅಭಿಯಾನ ಮತ್ತು
ದೂರದರ್ಶನದೊಂದಿಗೆ ಎಸ್ಎಸ್ಕೆ ವಿಶ್ವಕರ್ಮ ಸೇವಾ ಟ್ರಸ್ಟ್ ಸಂಸ್ಥಾಪಕ ಎಂಬಿ ರಮೇಶ್, ನಶಿಸಿ ಹೋಗುತ್ತಿರುವ ಈ ಕೊಳವನ್ನು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರ ಸ್ವಚ್ಛತಾ ಅಭಿಯಾನದಿಂದ ಪ್ರೇರಿತಗೊಂಡು ಕೊಳವನ್ನು ಪುನಶ್ಚೇತನ ಕಾರ್ಯ ಕೈಗೊಂಡು ಹಲವು ಸೌಲಭ್ಯ ಒದಗಿಸಲು ಶ್ರಮಿಸುತ್ತಿರುವುದಾಗಿ ತಿಳಿಸಿದರು.
ಅವರು mann ki baat ಇನ್ನು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಹೇಳಿದರು. ಅದೇ ರೀತಿ ನಾವು ಈ ಒಂದು ಕೊಳ ನಾವೆಲ್ಲ ಆಟ ಆಡಿ ಬೆಳೆದದ್ದು ಭಾಳ ಅಶುಚಿಯಾಗಿತ್ತು. ಹಿಂದೆ ಹಲವಾರು ಸಂಘ ಸಂಸ್ಥೆಗಳು ಇದನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಕಷ್ಟಪಟ್ಟಿದ್ದಾರೆ. ಅನಂತರ ಮತ್ತೆ ಯಥಾಸ್ಥಿತಿ ಆಯಿತು. ನಾವು ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಗುವ ಒಂದು ತಿಂಗಳು ಮುಂಚೆ ನಾವು ಇದನ್ನು ಕೈಗೆತ್ಕೊಂಡ್ವಿ.
ಇದ್ದಂಥ ನಗರಕ್ಕೆ ಕುಡಿಯೋ
ಜಿಲ್ಲಾ ನಾಯಕ ಸಮಾಜದ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ನಾಯಕ, ಗಜೇಂದ್ರ ಮೋಕ್ಷ ಕೊಳವನ್ನು ಅದರ ಪಾರಂಪರಿಕತೆಗೆ ಅನುಗುಣವಾಗಿ ಅಭಿವೃದ್ಧಿಪಡಿಸಿದರೆ ನಮ್ಮ ಮುಂದಿನ ತಲೆಮಾರಿಗೆ ಸಂಸ್ಕೃತಿ, ಧಾರ್ಮಿಕ ಪರಂಪರೆಯನ್ನು ಪರಿಚಯಿಸಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು.
ನಗರಕ್ಕೆ ಈ ಭಾಗಕ್ಕೆ ತುಂಬ ಅವಶ್ಯಕತೆ ಇರೋದ್ರಿಂದ ಇದನ್ನು ನಿರ್ಮಾಣ ಮಾಡಬೇಕು ಅಂತ ಇದು S S K Vishwakarma trust Ramesh ಅವರು ಬಂದು ನಮ್ಮ ಹತ್ರ ಕೇಳಿದಾಗ ನಮ್ಮ ಜಿಲ್ಲಾ ನಾಯಕ ಸಂಘದಿಂದ ನಾವು ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಏನೇನು ಬೇಕು ಅದೆಲ್ಲ ಮಾಡೋಣ ಅಂತ ಹೇಳಿ ಜಿಲ್ಲಾ ಆಡಳಿತಕ್ಕೆ ಕೂಡ ಮನವಿ ಮಾಡಿದ್ವಿ. ಅವರು ಕೂಡ ಇಲ್ಲಿ ಏನೇನು ಅಭಿವೃದ್ಧಿ ಕಾರ್ಯ ಆಗಬೇಕು ಅದಕ್ಕೆಲ್ಲ ನೀಲಿ ನಕ್ಷೆ ಎಲ್ಲ ತಯಾರು ಮಾಡಿದ್ದಾರೆ.
ಇದಿಷ್ಟು ವರ್ಷಕ್ಕೆ ಎರಡು ಸಾರಿ ನಡ್ಕೊಂಡು ಬರ್ತಾ ಇತ್ತು.
ದೇವಾಲಯದ ಪ್ರಧಾನ ಅರ್ಚಕ ಹರೀಶ್ ಶೇಷಾದ್ರಿ, ಸ್ವಚ್ಛತೆ ಇಲ್ಲದೆ ನೇಪಥ್ಯಕ್ಕೆ ಸೇರಿದ್ದ ಕೊಳವನ್ನು ಯುವಕರ ತಂಡ ಸ್ವಚ್ಛತಾ ಅಭಿಯಾನದ ಮೂಲಕ ಪುನರುಜ್ಜೀವನ ಮಾಡಲು ಮುಂದಾಗಿರುವುದು ಉತ್ತಮ ಕೆಲಸವಾಗಿದೆ ಎಂದು ಶ್ಲಾಘಿಸಿದರು.
ಹಲವಾರು ಬಾರಿಗಳಲ್ಲಿ ಕೆಲವು ಸಂಘ ಸಂಸ್ಥೆಗಳು ಅದನ್ನು ಹಲವಾರು ರೀತಿಯಲ್ಲಿ ಅದನ್ನು ಬಳಸ್ಕೊಂಡು ಸ್ವಲ್ಪ ಮಟ್ಟಿಗೆ ಸ್ವಚ್ಛತೆ ಮಾಡಿ ಸ್ವಲ್ಪ ಮಟ್ಟಿಗೆ ನಿಲ್ಲಿಸ್ಬಿಟ್ಟಿತ್ತು. ಅದಾದಮೇಲೆ ಏನಾಯಿತು, ಸ್ವಲ್ಪ ಯಾವುದೇ ಸ ಸುತ್ತಮುತ್ತ ಇರ್ತಕ್ಕಂತಹ ವ್ಯಕ್ತಿ ಎಲ್ಲರೂ ಕೂಡ ಅದನ್ನು ಅಷ್ಟು ಗಮನಿಸದೆ ಅದು ಬಹಳಷ್ಟು ನೈಪಥ್ಯಕ್ಕೆ ಸೇರಿತು. ಈ ಒಂದು ಸಂದರ್ಭದಲ್ಲಿ ಈಗ ಸಂಘ ಸಂಸ್ಥೆಗಳು ಇವರೆಲ್ಲರೂ ಕೂಡ ಸೇರಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಆ ಒಂದು ಗಜೇಂದ್ರ ಮೋಕ್ಷದ ಕೊಳಕ್ಕೆ ನಾವು ಸ್ವಚ್ಛತೆ ಮಾಡಬೇಕು, ಅದನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನು ಮಾಡಿದ್ರು, ಈಗ ಸ್ವಚ್ಛತಾ ಅಭಿಯಾನವನ್ನು ನಾವು ಹೇಗೆ ಮಾಡೋದ್ರಿಂದ ಒಂದು ದೇವಸ್ಥಾನ ಅಂತ ಪ್ರದೇಶ ಅಂತ ಹೇಳಿದ್ರೆ ಸ್ವಚ್ಛತೆ ಇರಬೇಕು ಅನ್ನೋ ಉದ್ದೇಶದಿಂದ.
ಇದ್ರದ್ದು ಗಜೇಂದ್ರ ಮೋಕ್ಷ ಕೊಳದ ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಯಾವುದೇ ಒಂದು ಈ ಗಜೇಂದ್ರ ಮೋಕ್ಷದ ಕೊಳನ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಇದರಲ್ಲಿ ನಮ್ಮಲ್ಲಿ ಅಡಗಿರುವಂತಹ ಪಾಪಕರ್ಮಗಳು ಮತ್ತೊಂದು ಎಲ್ಲ ಮೋಕ್ಷ ಆಗುವಂಥ ಸ್ಥಳ ಇದು.
ಸ್ಥಳೀಯರಾದ ನಾಗೇಶ್, ಹಲವು ಸಂಘ ಸಂಸ್ಥೆಗಳ ಯುವಕರು ಶಿಥಿಲವಾಗಿದ್ದ ಕೊಳದ ಪುನರುಜ್ಜೀವನಕ್ಕೆ ಮುಂದಾಗಿದ್ದಾರೆ. ಸಾರ್ವಜನಿಕರಿಗೆ ಕೊಳದ ಇತಿಹಾಸವನ್ನು ಪರಿಚಯಿಸುವ ನಿಟ್ಟಿನಲ್ಲಿ ತಮಿಳುನಾಡಿನ ಶಿಲ್ಪಿಯಿಂದ ಗಜೇಂದ್ರ ಮೋಕ್ಷದ ಚಿತ್ರವನ್ನು ಮೂಡಿಸಲಾಗುತ್ತಿದೆ ಎಂದರು.
ಇಲ್ಲಿಗೆ ಹಲವಾರು ಜನಗಳು ಇನ್ನೂ ಬರುವಂತಹ ಕಾರ್ಯಕ್ರಮಗಳು ನಾವು ಅನ್ ಅನ್ಕೊ ಹಮ್ಮಿಕೊಂಡಿದ್ದೇವೆ. ಬಟ್ ಇಲ್ಲೊಂದು ಕಲ್ಯಾಣಿ ಮುಂಭಾಗದಲ್ಲಿ ಒಂದು ಮಂಟಪ ಇದೆ. ಅದಕ್ಕೆ ಈಗ ಶಿಲ್ಪಿಗಳು ಬಂದಿದ್ದಾರೆ, ತಮಿಳ್ನಾಡಿಂದ ಕರೆಸಿದ್ದೀವಿ ಅವರನ್ನು. ಅವರು ಈಗ ಅದನ್ನು ಒಂದು ಗಜೇಂದ್ರ ಮೋಕ್ಷದ ಒಂದು ಶಿಲ್ಪೆ ಮಾಡ್ತಾ ಇದ್ದಾರೆ. ಅದಕ್ಕೆ ಜನಗಳಿಗೆ ಅದನ್ನು ಒಂದು ಇತಿಹಾಸವನ್ನು ತೋರ್ಸೋದಕ್ಕೋಸ್ಕರ ಅದನ್ನು ನಾವು ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ಇನ್ನೂ ಹಲವಾರು ಕಾರ್ಯಕ್ರಮಗಳು ಆಗುವಂಥದ್ದಿದೆ.